ಎಲ್ಲಿರುವೆ ನೀನು, ಹೇಗಿರುವೆ ನೀನು, ಕಾದಿರುವೆ ನಾನು ನಿನ್ನದೊಂದೇ ನೆನಪಿನಲ್ಲಿ. ಎಲ್ಲಿರುವೆ ನೀನು, ಹೇಗಿರುವೆ ನೀನು, ಕಾದಿರುವೆ ನಾನು ನಿನ್ನದೊಂದೇ ನೆನಪಿನಲ್ಲಿ. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಏ ಹೇ ಹೇ, ಏ ಹೇ ಹೇ ಹೇ. ಗಾಳಿಯೇ ಹೇಳಿತು ನೀ ಬಂದಿರೋ ಸುದ್ದಿಯ, ನನ್ನನ್ನು ಕಾಣದೆ ನೀ ಬಂದು ಹೋದೆಯ. ಗಾಳಿಯೇ ಹೇಳಿತು ನೀ ಬಂದಿರೋ ಸುದ್ದಿಯ, ನನ್ನನ್ನು ಕಾಣದೆ ನೀ ಬಂದು ಹೋದೆಯ. ಓ ನನ್ನ ಬಾಲ್ಯದ ಸಖಿ, ಇಷ್ಟೇ ನಿನ್ನ ಕಾಯಲಿಲ್ಲವೇ? ನನ್ನ ಭೇಟಿ ತಪ್ಪಿ ಹೋದರೂ ನನ್ನ ನೆರಳು ನೀನೇ ಅಲ್ಲವೇ? ನನಗಿದು ತಿಳಿಯುವುದಂತೆ ಸಖೀ. ಎಲ್ಲಿರುವೆ ನೀನು, ಹೇಗಿರುವೆ ನೀನು, ಕಾದಿರುವೆ ನಾನು ನಿನ್ನದೊಂದೇ ನೆನಪಿನಲ್ಲಿ. ಎಲ್ಲಿರುವೆ ನೀನು, ಹೇಗಿರುವೆ ನೀನು, ಕಾದಿರುವೆ ನಾನು ನಿನ್ನದೊಂದೇ ನೆನಪಿನಲ್ಲಿ. ನಿನ್ನನು ನೋಡುವ ಈ ನನ್ನ ಆಕಾಂಕ್ಷೆಯ ಇಲ್ಲಿಗೆ ಹೀಗೆ ಬಚ್ಚಿಡುವೆ ಬಲ್ಲೆಯ. ನಿನ್ನನು ನೋಡುವ ಈ ನನ್ನ ಆಕಾಂಕ್ಷೆಯ ಇಲ್ಲಿಗೆ ಹೀಗೆ ಬಚ್ಚಿಡುವೆ ಬಲ್ಲೆಯ. ಈ ಭಾರ ಆ ಹಿಮಾಲಯ ಆದರೂ ನಾನೆಂದು ಅಂಜೆನು, ನಿನ್ನನ್ನು ನೋಡಿದ ದಿನ ನಿನ್ನ ಕರಗುವುದೆಂದು ಬಲ್ಲೆನು. ನಿನಗಿದು ತಿಳಿಯುವುದೆಂತೋ ಸಖಾ. ಎಲ್ಲಿರುವೆ ನೀನು, ಹೇಗಿರುವೆ ನೀನು, ಕಾದಿರುವೆ ನಾನು ನಿನ್ನದೊಂದೇ ನೆನಪಿನಲ್ಲಿ. ಎಲ್ಲಿರುವೆ ನೀನು, ಹೇಗಿರುವೆ ನೀನು, ಕಾದಿರುವೆ ನಾನು ನಿನ್ನದೊಂದೇ ನೆನಪಿನಲ್ಲಿ. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಏ ಹೇ ಹೇ, ಏ ಹೇ ಹೇ ಹೇ.
Thank you so much friends. ಈ ಮೂವಿ ಬಂದು ಮನಸ್ಸೆಲ್ಲ ನೀನೇ, ಯಾರೆಲ್ಲ ನೋಡಿಲ್ಲ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಲವ್ ಸ್ಟೋರಿ ಮೂವಿ. ಎಲ್ಲರೂ ನೋಡಿರ್ತೀರ, ಹಳಬ್ರು ಅಂತ ತಿಳ್ಕೊಂಡಿರ್ತೀನಿ. ಇವಾಗ ಹೊಸಬ್ರು ಹಳೆದೆಲ್ಲ ಮೂವಿ ಲವ್ ಸ್ಟೋರಿ ಅಂದರೆ ತುಂಬ ಚೆನ್ನಾಗಿ ಎಲ್ಲ ನೋಡ್ತಾರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ಇದರಲ್ಲಿ ಗಾಯಕ ಗಾಯಕಿಯವರು, ಗಾಯಕ ಅವರು ಹೇಮಂತ್ ಕುಮಾರು, ಗಾಯಕಿಯವರು ಅರ್ಚನಾ ಅವರು ಹಾಡಿದ್ದಾರೆ. ವಾಯ್ಸ್ ಕೊಟ್ಟು ತುಂಬ ಚೆನ್ನಾಗಿ ಬಂದಿರುತ್ತೆ ಈ ಸಾಂಗು. ಸಾಹಿತ್ಯ ಮತ್ತು ಸಂಗೀತ ರವಿರಾಜ್ ಮತ್ತು ವಿ ಮನೋಹರ್ ಸಾಹಿತ್ಯ ಅವರು, ಸಂಗೀತಗಾರರು ರವಿ ರವಿರಾಜ್ ಅವರು ಮಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸ್ವಲ್ಪ ರಾಗ ಅಷ್ಟು ಚೆನ್ನಾಗೇ ಬರೋಲ್ಲ ಫ್ರೆಂಡ್ಸ್, ಓಕೆನಾ. ಯಾರು ಆಡ್ಕೋಬೇಡಿ, ನನಗೆ ಸ್ವಲ್ಪ ಗಂಟ್ಲು ಕಟ್ಟಿದೆ ಸ್ವಲ್ಪ, ಓಕೆನಾ. ಇನ್ನು ಮುಂದೆ ಪ್ರಾಕ್ಟೀಸ್ ಮಾಡಿ ಇನ್ನೂ ತುಂಬ ಚೆನ್ನಾಗಿ ಹಾಡಬೇಕು ಅಂತ ಇದ್ದೀನಿ ಫ್ರೆಂಡ್ಸ್, ಓಕೆನಾ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಯಾರೂ ಆಡ್ಕೋಬೇಡಿ. ಎಲ್ಲ ಹೊಸ್ದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಸಾಂಗು ವಿಡಿಯೋ ನೋಡಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.